ಎಲ್ಲರಿಗೂ ವಂದನೆಗಳು. ನಾವು ಆದಿಕಾಂಡದಿಂದ ಪ್ರತಿಯೊಂದು ವಚನವನ್ನು, ಪ್ರತಿಯೊಂದು ಲೇಖನವನ್ನು ನಾವು ಅಧ್ಯಯನ ಮಾಡ್ತಾ ಇದ್ದೀವಿ. ಯಾಕೆ ಈ ರೀತಿ ಅಧ್ಯಯನ ಮಾಡ್ತಾ ಇದ್ದೀವಿ ಅಂತಂದರೆ, ಆದಿಕಾಂಡದಿಂದ ಹಿಡಿದು ಪ್ರತಿಯೊಂದು ಲೇಖನವನ್ನು, ಪ್ರತಿಯೊಂದು ವಚನವನ್ನು ಯಾಕೆ ಅಧ್ಯಯನ ಮಾಡಬೇಕು ಅಂತಂದರೆ, ಇತ್ತೀಚಿನ ದಿನಮಾನಗಳಲ್ಲಿ ಅನೇಕರು ಸುಳ್ಳು ಬೋಧಕರು ಬಂದು ಅವರಿಗೆ ಅನುಕೂಲವಾಗಿ ವಾಕ್ಯಗಳನ್ನು ಬದಲಾಯಿಸಿಕೊಂಡು ಇವತ್ತು ಸಭೆಯನ್ನು ತಪ್ಪು ದಾರಿ ಹಿಡಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ದೇವರ ವಾಕ್ಯ ಹೇಳುತ್ತೆ, ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವವನಲ್ಲ ಅಂತ. ಮೋಸ ಹೋಗಬೇಡ್ರಿ ಅಂತಂದರೆ ಕೇಳುವಂಥ ವಿಶ್ವಾಸಿಗಳಿಗೂ ಕೂಡ ಹೇಳ್ತಾ ಇರುವಂಥ ಮಾತಿದು. ಮೋಸ ಹೋಗಬೇಡಿರಿ ಅಂದರೆ ನಾವೇನು ಮಾಡಬೇಕು? ಕ್ಲೀನಾಗಿ, ಅಂದರೆ ಬಹಳ ಸ್ಪಷ್ಟವಾಗಿ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡಬೇಕೇ ಹೊರತು ಅಲ್ಲಿ ಸೇವಕರು ಏನು ಹೇಳಿದ್ರೆ ಅದೇ ರೈಟು ಅನ್ನುವಂತಹ ಒಂದು ಮೂಢನಂಬಿಕೆಗೆ ನಾವು ಹೋಗಬಾರದು. ಸೊ ಅದಕ್ಕೆ ಪ್ರತಿಯೊಂದು ಅಧ್ಯಾಯವನ್ನು, ಪ್ರತಿಯೊಂದು ವಚನವನ್ನು, ಪ್ರತಿಯೊಂದು ಲೇಖನವನ್ನು ನಾವು ಕ್ಲಿಯರಾಗಿ ತಿಳಿದುಕೊಂಡ್ರೆ ನಮ್ಮನ್ನು ಇನ್ನೊಬ್ಬ ಸುಳ್ಳು ಬೋಧಕ ಬಂದು ನಮ್ಮನ್ನು ಮೋಸ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂತಂದರೆ ನಮಗೆ ಬೈಬಲ್ಲು ಚೆನ್ನಾಗಿ ಗೊತ್ತಿರುತ್ತೆ, ಅಧ್ಯಯನ ನಾವು ಮಾಡಿರ್ತೀವಿ, ಅದರಿಂದ ನಾವು ಮೋಸ ಹೋಗೋದಕ್ಕೆ ಚಾನ್ಸ್ ಇರೋದಿಲ್ಲ. ಸೊ ಆ ರೀತಿಯಾಗಿ ನಾವು ಪ್ರತಿಯೊಂದು ಲೇಖನವನ್ನು ನಾವು ಅಧ್ಯಯನ ಮಾಡಬೇಕು, ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳಬೇಕು ಅನ್ನುವ ಆಸೆ ನಿಮ್ಮಲ್ಲಿದ್ದರೆ, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳು ಏನಾಗಿದ್ದರೂ ಪರವಾಗಿಲ್ಲ, ಕಾಮೆಂಟ್ ಮಾಡಿ. ನನ್ನ ಪ್ರತಿಯೊಂದು ವಿಡಿಯೋದಲ್ಲಿಯೂ ನನ್ನ ಫೋನ್ ನಂಬರ್ ಇರುತ್ತೆ, ನೀವು ಫೋನ್ ಮಾಡಬಹುದು. ನೀವು ಯಾವ ಸಮಯದಲ್ಲಿ ನನಗೆ ಫೋನ್ ಮಾಡಿದ್ರೂ ನಾನು ಫೋನ್ ರಿಸೀವ್ ಮಾಡ್ತೀನಿ, ಮಾತಾಡ್ತೀನಿ. ನಿಮ್ಮ ಸಂದೇಹಗಳನ್ನು ನಾನು ನಿಮಗೆ ವಿವರಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ಪ್ರತಿಯೊಂದು ಯಾವುದೇ ಸಂದೇಹಗಳಿದ್ದರೂ ಕೂಡ ಅದನ್ನು ಸಂಕ್ಷಿಪ್ತವಾಗಿ ವಿವರಿಸುವ ಪ್ರಯತ್ನ ನಾನು ಮಾಡ್ತೀನಿ. ಒಂದು ವೇಳೆ ನಾನು ಫೋನ್ ತೆಗಿಯೋಕ್ಕಾಗಿಲ್ಲ ಅಂತಂದರೆ ನೀವು ನನಗೆ ವಾಟ್ಸಪ್ ಮಾಡಬಹುದು. ವಾಟ್ಸಪ್ ಮಾಡಿದ್ಮೇಲೆ ನಾನು ಪ್ರತಿದಿನ ವಾಟ್ಸಪ್ ಚೆಕ್ ಮಾಡ್ತೀನಿ. ಇನ್ನೊಂದು ಸರಿ ನಾನು ಹೇಳೋದೇನೆಂದರೆ, ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವವನಲ್ಲ, ಜ್ಞಾಪಕದಲ್ಲಿರಬೇಕು. ಸರಿ, ಇನ್ನು ನಾವು ಸಮಯ ವ್ಯರ್ಥ ಮಾಡೋದು ಚೆನ್ನಾಗಿರೋಲ್ಲ. ನಾವು ಇನ್ನು ನೇರವಾಗಿ ವಿಷಯಕ್ಕೆ ಕೊಟ್ಟೋಗೋಣ. ಆದಿಕಾಂಡ 4ನೇ ಅಧ್ಯಾಯ 3ನೇ ವಚನದ, 4ನೇ ಅಧ್ಯಾಯ 1ನೇ ವಚನದಿಂದ ನಾವು ಆದಿಕಾಂಡ 1ನೇ ಅಧ್ಯಾಯದಿಂದ 3ನೇ ಅಧ್ಯಾಯದವರೆಗೂ ನಾವು ಏನು ಅಧ್ಯಯನ ಮಾಡಿದ್ದೀವಿ. ಈಗ 4ನೇ ಅಧ್ಯಾಯ ಮೊದಲನೇ ವಚನದಿಂದ ಅಧ್ಯಯನ ಮಾಡುವವರಾಗಿದ್ದೀವಿ. ಸೊ ಇನ್ನು ವಿಷಯಕ್ಕೆ ಹೊರಟೋಗೋಣ. ಆದಿಕಾಂಡ 4ನೇ ಅಧ್ಯಾಯ ಮೊದಲನೇ ವಚನ. ಆ ಪುರುಷನು ತನ್ನ ಹೆಂಡತಿಯಾದ ಹವ್ವಳನ್ನು ಕೂಡಲು ಆಕೆ ಗರ್ಭಿಣಿಯಾಗಿ ಕಾಯಿನನನ್ನು ಹೆತ್ತು ಯೆಹೋವನ ಅನುಗ್ರಹದಿಂದ ಗಂಡು ಮಗುವನ್ನು ಪಡೆದಿದ್ದೇನೆ ಎಂದು ಹೇಳಿದಳು. ಆ ಪುರುಷನಂದ್ರೆ ಆದಾಮನು, ಮೊಟ್ಟ ಮೊದಲನೆಯ ವ್ಯಕ್ತಿ. ಆದಾಮನು ಹವ್ವಳನ್ನು ಕೂಡಲು, ತನ್ನ ಹೆಂಡತಿಯಾದ ಹವ್ವಳನ್ನು ಕೂಡಲು ಆಕೆ ಗರ್ಭಿಣಿಯಾಗಿ ಯಾರನ್ನೆತ್ತಳಂತೆ? ಕಾಯಿನನನ್ನು. ಕಾಯಿನನು ಯಾರು? ಆದಾಮನ ಮೊಟ್ಟ ಮೊದಲನೆಯ ಮಗ, ಗಂಡು ಮಗ, ಗಂಡು ಮಗುವನ್ನು ಪಡೆದಿದ್ದೇನೆ ಎಂದು ಹೇಳಿದಳು. ತರುವಾಯ ಅವನ ತಮ್ಮನಾದ ಹೇಬೆಲನನ್ನು ಹೆತ್ತಳು. ಯಾರನ್ನ? ಎರಡನೇ ಮಗ ಯಾರು? ಹೇಬೆಲ, ಕಿರಿಮಗ. ಹಿರಿಮಗ ಕಾಯಿನನು. ಮತ್ತೆ ಇವ್ರು ಏನು ಕೆಲಸ ಮಾಡ್ತಾರೆ ಅಂತ ನೋಡೋಣ. ಹೇಬೆಲನು ಕುರಿ ಕಾಯುವವನಾದನು, ಕಾಯಿನನು ವ್ಯವಸಾಯ ಮಾಡುವವನಾದನು. ಕಾಯಿನನು ದೊಡ್ಡ ಮಗ, ವ್ಯವಸಾಯ ಮಾಡುವವನಾದನು. ಚಿಕ್ಕ ಮಗ ಕುರಿ ಕಾಯುವವನಾದನು. ಕಾಲಾಂತರದಲ್ಲಿ ಕಾಯಿನನು ಹೊಲದ ಬೆಳೆಯಲ್ಲಿ ಕೆಲವನ್ನು ತಂದು ಯೆಹೋವನಿಗೆ ಕಾಣಿಕೆಯಾಗಿ ಸಮರ್ಪಿಸಿದನು. ಏನಂತೆ? ಕಾಯಿನನು ತನ್ನ ಹೊಲದ ಬೆಳೆಯಲ್ಲಿ ಕೆಲವನ್ನು ತಂದು ಯೆಹೋವನಿಗೆ ಕಾಣಿಕೆಯಾಗಿ ಸಮರ್ಪಿಸಿದನು. ಇಲ್ಲಿ ನೀವು ಅಂಡರ್ಲೈನ್ ಮಾಡಬೇಕು. ಎಲ್ಲಂತಂದರೆ ಕೆಲವನ್ನು ತಂದು ಅನ್ನುವ ಒಂದು ಪಾಯಿಂಟಲ್ಲಿ ನೀವು ಅಂಡರ್ಲೈನ್ ಮಾಡ್ಕೊಳ್ಳಿ, ನಾನು ಮತ್ತೆ ಅದನ್ನು ವಿವರಿಸ್ತೀನಿ. ಕಾಣಿಕೆಯಾಗಿ ಸಮರ್ಪಿಸಿದನು. ಏಬೇಲನು ಹಾಗೆಯೇ ತನ್ನ ಹಿಂಡಿನಿಂದ ಚೊಚ್ಚಲ ಕುರಿಗಳನ್ನು ಕಾಣಿಕೆಯಾಗಿ ತಂದು ಅವುಗಳ ಕೊಬ್ಬನ್ನು ಹೋಮ ಮಾಡಿದನು. ಇಲ್ಲಿ ಕೂಡ ತನ್ನ ಹಿಂಡಿನಿಂದ ಚೊಚ್ಚಲ ಕುರಿಗಳನ್ನು ಅನ್ನೋದನ್ನು ಕೂಡ ನೀವು ಅಂಡರ್ಲೈನ್ ಮಾಡ್ಕೊಳ್ಳಿ. ಕಾಯಿನನು ಅವನ ಕಾಣಿಕೆಯನ್ನು ಮೆಚ್ಚಲಿಲ್ಲ. ನೋಡಿ, ಯೆಹೋವನು ಏಬೇಲನನ್ನು ಅವನ ಕಾಣಿಕೆಯನ್ನು ಮೆಚ್ಚಿ, ಯೆಹೋವನು ಏಬೇಲನನ್ನು ಅವನ ಕಾಣಿಕೆಯನ್ನು ಮೆಚ್ಚಿ ಕಾಯಿನನನ್ನು ಅವನ ಕಾಣಿಕೆಯನ್ನು ಮೆಚ್ಚಲಿಲ್ಲ. ಇದರಿಂದ ಕಾಯಿನನು ಬಹು ಕೋಪಗೊಂಡನು. ಇಲ್ಲಿ ನೀವು ನೋಡಬಹುದು, ಇಲ್ಲಿ ದೇವರು ಇಲ್ಲಿ ಇವರಿಬ್ಬರು ಅಣ್ಣ ತಮ್ಮಂದಿರಿಬ್ಬರು ಇಬ್ಬರು ಕಾಣಿಕೆ ಕೊಟ್ಟರು. ಯಾರ್ಯಾರು? ಅಣ್ಣನಾದ ಅಂದರೆ ಕಾಯಿನನು ಕಾಣಿಕೆ ಕೊಟ್ಟನು ಮತ್ತು ಹೇಬೆಲನು ಕಾಣಿಕೆ ಕೊಟ್ಟನು. ಆದರೆ ಕಾಯಿನನ ಕಾಣಿಕೆಯನ್ನು ದೇವರು ಮೆಚ್ಚಲಿಲ್ಲ. ಕಾಯಿನನನ್ನು ಮೆಚ್ಚಲಿಲ್ಲ, ಕಾಯಿನನ್ನು ಕೊಟ್ಟಂಥ ಕಾಣಿಕೆಯನ್ನು ಮೆಚ್ಚಲಿಲ್ಲ. ಮತ್ತು ದೇವರು ಹೇಬೆಲನನ್ನು ಮೆಚ್ಚಿದನು, ಹೇಬೆಲನು ಕೊಟ್ಟ ಕಾಣಿಕೆಯನ್ನು ಕೂಡ ಮೆಚ್ಚಿದನು. ಯಾಕೆ ದೇವರು ಒಬ್ಬನ ಕಾಣಿಕೆಯನ್ನು ಮೆಚ್ಚಿ ಮತ್ತೊಬ್ಬನ ಕಾಣಿಕೆಯನ್ನು ಯಾಕೆ ಮೆಚ್ಚಲಿಲ್ಲ? ನೀವು ಬೈಬಲನ್ನು ಕ್ಲೀನಾಗಿ ಅಧ್ಯಯನ ಮಾಡುವವರಾಗಿದ್ದರೆ ಈ ಒಂದು ಸಂದೇಹ ನಿಮಗೆ ಬರಬೇಕು.
ಯಾಕಂದರೆ ಈ ಒಂದು ಇದರಿಂದಲೇ ದೇವರು ಕಾಯಿನನ ಕಾಣಿಕೆಯನ್ನು ಮೆಚ್ಚದೇ ಇರದ ಕಾರಣದಿಂದ ಅವನು ಹತ್ಯೆ ಮಾಡುವನಾದನು, ಬಹುಕೋಪಗೊಂಡನು. ಕಾರಣ ಏನು? ಕಾಯಿನನ ಕಾಣಿಕೆಯನ್ನು ದೇವರು ಯಾಕೆ ಮೆಚ್ಚಲಿಲ್ಲ? ಮತ್ತೆ ಹೇಬೆಲನ ಕಾಣಿಕೆಯನ್ನು ದೇವರು ಯಾಕೆ ಮೆಚ್ಚಿದ್ದಾನೆ? ಇಲ್ಲಿ ಅವಾಗಲೇ ನಾನು ಅಂಡರ್ಲೈನ್ ಮಾಡ್ಕೊಳ್ಳಿ ಅಂತಂದು ಹೇಳಿದ್ನಲ್ಲ, ಕಾಲಾಂತರದಲ್ಲಿ ಕಾಯಿನನು ಹೊಲದ ಬೆಳೆಯಲ್ಲಿ ಕೆಲವನ್ನು ತಂದು, ಏನಂತೆ, ಹೊಲದ ಬೆಳೆಯಲ್ಲಿ ಕೆಲವನ್ನು ಅಂದರೆ ಸ್ವಲ್ಪವನ್ನು, ಅಂದರೆ ಆತನಿಗೆ ಬೇಕಾಗಿರೋದೆಲ್ಲ ಆರಿಸಿಕೊಂಡಾದ ಮೇಲೆ ಮಿಕ್ಕಿರೋದ್ರಲ್ಲಿ ಕೆಲವನ್ನು ತಂದು ಏನು ಮಾಡಿದ್ದಾನೆ? ಕಾಣಿಕೆಯಾಗಿ ಸಮರ್ಪಿಸಿದ್ದಾನೆ. ಆದರೆ ಹೇಬೆಲ್ ಅಂದರೆ ಈತನು ಮಾಡಿರೋದು ತಪ್ಪೇನಂತಂದರೆ, ದೇವರಿಗೆ ಯಾವುದೇ ಆಗಲಿ ಪ್ರಥಮ ಫಲವನ್ನು ಕೊಡಬೇಕು. ಏನು? ಪ್ರಥಮ ಫಲವನ್ನು ದೇವರಿಗೆ ಕೊಡಬೇಕೇ ಹೊರತು ನಮಗೆ ಬೇಕಾಗಿರೋದೆಲ್ಲ ಎತ್ತಿಕೊಂಡು ಕೆಲವು ಮಾತ್ರ ತಗೊಂಬಂದು ದೇವರಿಗೆ ಕೊಡೋದು ಕಾಣಿಕೆಯಲ್ಲ. ಆದ್ದರಿಂದಲೇ ದೇವರು ಕಾಯಿನನ ಕಾಣಿಕೆಯನ್ನು ಮೆಚ್ಚಲಿಲ್ಲ. ಆದರೆ ಹೇಬೆಲನ್ನು ನೋಡಿ, ಇಲ್ಲಿ ಹೇಬೆಲನ ಕಾಣಿಕೆಯನ್ನು ಯಾಕೆ ಮೆಚ್ಚಿದ್ದಾನೆ ಅಂದರೆ, ತನ್ನ ಹಿಂಡಿನಿಂದ ಚೊಚ್ಚಲ ಕುರಿಗಳನ್ನು ಕಾಣಿಕೆಯಾಗಿ ತಂದು, ಚೊಚ್ಚಲ ಕುರಿಗಳನ್ನು ಅಂದರೆ ಮೊದಲನೇ ಸಾರಿ ಹುಟ್ಟಿದಂಥ ಮರಿಗಳನ್ನು ಕಾಣಿಕೆಯಾಗಿ ತಂದನು. ಕಡೆಯದಾಗಿ ಹೀನಾಯವಾಗಿ ಹುಟ್ಟಿರುವಂತಹ ಕುರಿಗಳನ್ನೆಲ್ಲ ತಂದಿದ್ದು, ಮೊದಲನೇ ಸಾರಿ ಹುಟ್ಟಿದಂತಹ ಮರಿಗಳನ್ನು, ಚೊಚ್ಚಲ ಕುರಿಗಳನ್ನು ದೇವರಿಗೆ ಸಮರ್ಪಣೆಯಾಗಿ ಮಾಡಿದನು. ಆದರೆ ಕಾಯಿನನು ಹೀಗೆ ಮಾಡಲಿಲ್ಲ, ಕೆಲವನ್ನು ಮಾತ್ರ ತಂದಿದ್ದಾನೆ. ಆದರೆ ಹೇಬೆಲನು ಮಾತ್ರ ಹಾಗೆ ಮಾಡದೆ ಚೊಚ್ಚಲ ಮರಿಗಳನ್ನು ಮಾತ್ರ ತಂದಿದ್ದಾನೆ. ಆದ ಕಾರಣ ದೇವರು ಕಾಯಿನನ ಕಾಣಿಕೆಯನ್ನು ಮೆಚ್ಚಲಿಲ್ಲ, ಹೇಬೆಲನ ಕಾಣಿಕೆಗಳನ್ನು ಮೆಚ್ಚಿದ್ದಾನೆ. ಆಗ ನೋಡಿ, ಯೆಹೋವನು ಆಗ ಇವನು ನೋಡಿ, ಇದರಿಂದ ಕಾಯಿನನು ಬಹು ಕೋಪಗೊಂಡು ಅವನ ಮುಖವು ಕಳೆಗುಂದಿತು. ಅಂತಂದರೆ ಇವಾಗ ನಮಗೆಲ್ಲಾದರೂ ಅವಮಾನ ಆದಾಗ ನಮ್ಮ ಮುಖ ಹೇಗಾಗುತ್ತೆ ಹೇಳಿ? ಬಾಡೋಗುತ್ತೆ, ನಾಚಿಕೊಳ್ತೀವಿ. ಅಷ್ಟು ಜನರ ಮುಂದೆ ನಮ್ಗೆ ಅವಮಾನ ಆದಾಗ ನಾಚಿಕೊಳ್ತೀವಿ. ಆ ರೀತಿ ಅಂತ ನಾಚಿಕೆಗೊಳ್ಳುವಂಥ ಪರಿಸ್ಥಿತಿ ಈ ಕಾಯಿನನಿಗೆ ಬಂತು. ಕಾಯಿನನಿಗೆ ಬಂದಾಗ ದೇವರು ಕೇಳ್ತಾ ಇದ್ದಾನೆ, ಯಾಕೆ ನೀನು ಕೋಪಿಸಿಕೊಂಡಿ, ನಿನ್ನ ತಲೆ ಯಾಕೆ ಬಗ್ಗಿತು? ಕ್ವಶನ್ ಮಾಡ್ತಾ ಇದ್ದಾನೆ ದೇವರು. ಕ್ವಶನ್ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡಿದರೆ ನಿನ್ನ ತಲೆ ಎತ್ತಲ್ಪಡುವುದಲ್ಲವೇ? ಏನಂತೆ? ನೀನು ಒಳ್ಳೆ ಕೆಲಸ ಮಾಡಿದ್ದರೆ ನಿನ್ನ ತಲೆ ಎತ್ತಲ್ಪಡುತ್ತಿತ್ತಲ್ಲ.
ಎಷ್ಟೊಂದು ಗಂಭೀರವಾದಂತಹ ಮಾತು. ಅದಕ್ಕೆ ನಾನೇನು ಹೇಳ್ತೀನಿ ಅಂತಂದರೆ, ನಾವು ಒಳ್ಳೆಯದನ್ನು ಮಾಡುವುದರಲ್ಲಿ ಬೇಸರಗೊಳ್ಳದೆ ಮಾಡಬೇಕು. ಪ್ರತಿಫಲವನ್ನು ದೇವರಿಗೆ ಬಿಡಬೇಕು. ದೇವರು ನಮಗೆ ಯಾವಾಗ ಅದಕ್ಕೆ ಪ್ರತಿಫಲ ಕೊಡಬೇಕೋ ದೇವರು ಕೊಡೋರಾಗಿರ್ತಾರೆ. ಇಲ್ಲಿ ನಾವಿಲ್ಲೇ ನೋಡಬಹುದು, ಕಾಯಿನನ ಮುಖ ಯಾಕೆ ಕಳಗುಂದಿತು, ಯಾಕೆ ಅವನು ಕೋಪಗೊಂಡ? ದೇವ್ರ ಕ್ವಶನ್ ಕೇಳ್ತಾ ಇದ್ದಾನೆ. ಒಳ್ಳೆ ಕೆಲಸ ಮಾಡಿದರೆ ನಿನ್ನ ತಲೆ ಎತ್ತಲ್ಪಡುವುದಲ್ಲವೇ? ಅಂದರೆ ಒಳ್ಳೆ ಕೆಲಸ ಮಾಡಿದರೆ ನಿನಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ವಲ್ಲ, ನಿನ್ನ ತಲೆ ತಗ್ಗಿಸ್ಕೊಳ್ಳುವಂಥ ಕೆಲಸ ಆಗ್ತಿರ್ಲಿಲ್ವಲ್ಲ. ಅಲ್ಲದಿದ್ದರೆ ಪಾಪವು ನಿನ್ನನ್ನು ಹಿಡಿಯಬೇಕೆಂದು ಬಾಗಿಲಲ್ಲಿ ಹೊಂಚಿಕೊಂಡಿರುವುದು, ಆದರೂ ನೀನು ಅದನ್ನು ವಶ ಮಾಡಿಕೊಳ್ಳಬೇಕು ಎಂದು ಹೇಳಿದನು. ಏನಂತೆ? ಪಾಪವು ಏನಂತೆ ನಿನ್ನನ್ನು ಹಿಡಿಬೇಕು ಅಂತ ಬಾಗಿಲಲ್ಲಿ ಹೊಂಚಿಕೊಂಡಿರೋದು, ಆದರೂ ಕೂಡ ನೀನು ಅದನ್ನು ವಶ ಮಾಡಿಕೊಳ್ಳಬೇಕು. ಅಂದರೆ ಇಲ್ಲಿ ಆ ಪಾಪಕ್ಕೆ ನೀನು ಒಳಗಾಗಬಾರದು, ಆ ಪಾಪವನ್ನೇ ನಿನ್ನ ಅಧೀನದಲ್ಲಿಟ್ಟುಕೊಳ್ಳಬೇಕು. ದೇವರ ಒಂದು ಎಷ್ಟೊಂದು ಅದ್ಭುತವಾದಂತಹ ಮಾತು ಹೇಳ್ತಾ ಇದ್ದಾನೆ. ಬಾಗಿಲಲ್ಲಿ ಹೊಂಚಿಕೊಂಡಿದೆ ಪಾಪ, ನಿನ್ನ ಹಿಡಿಬೇಕು, ಬಲೆಯಲ್ಲಿ ಬೀಳಿಸ್ಬೇಕು ಅಂತ. ಆದರೂ ಕೂಡ ಅದನ್ನು ನಿನ್ನ ಹತೋಟಿಯಲ್ಲಿ ಇಟ್ಕೋಬೇಕು, ನಿನ್ನ ವಶದಲ್ಲಿ ಇಟ್ಕೊಳ್ಬೇಕು. ಅದಕ್ಕೆ ಹೇಳ್ತಾ ಇದ್ದಾನೆ, ಆದರೂ ನೀನು ಅದನ್ನು ವಶ ಮಾಡಿಕೊಳ್ಳಬೇಕು ಎಂದು ಹೇಳಿದನು. ಆದರೆ ತರುವಾಯ ಕಾಯಿನನು ತನ್ನ ತಮ್ಮನಾದ ಹೇಬೆಲನಿಗೆ ಅಡವಿಗೆ ಹೋಗೋಣ ಬಾ ಎಂದನು. ಏನಂತೆ? ಇಲ್ಲಿ ದೇವರು ಕೇಳಿದ್ದಕ್ಕೆ ಸಮಾಧಾನ ಇಲ್ಲ ಕಾಯಿನನ ಹತ್ರ. ಕಾಯಿನನ ಹತ್ರ ಸಮಾಧಾನ ಇಲ್ಲ. ದೇವರು ಪ್ರಶ್ನೆ ಮಾಡಿದಾಗ, ಯಾಕೆ ನಿನ್ನ ತಲೆ ಬಗ್ಗಿಸ್ಕೊಳ್ಬೇಕಾಯ್ತು, ಯಾಕೆ ನೀನು ಕೋಪಿಸ್ಕೊಂಡಿದ್ದೀಯಾ, ನೀನು ಒಳ್ಳೆ ಕೆಲಸ ಮಾಡಿದ್ರೆ ನಿನ್ನ ತಲೆ ಎತ್ತಲ್ಪಡ್ತಿತ್ತಲ್ಲ ಅಂತ ದೇವರು ಇಲ್ಲಿ ಕ್ವಶನ್ ಮಾಡಿದಾಗ ಇವನ ಹತ್ರ ಉತ್ತರ ಇಲ್ಲ. ಕಾಯಿನನ ಹತ್ರ ಉತ್ತರ ಇಲ್ಲಿದೆ. ಮತ್ತೆ ಅದೇ ಒಂದು ಹೊಟ್ಟೆ ಕಿಚ್ಚಿನಿಂದ ಕಾಯಿನನು ತನ್ನ ತಮ್ಮನಾದ ಹೇಬೆಲನಿಗೆ ಅಡವಿಗೆ ಹೋಗೋಣ ಬಾ ಎಂದನು. ಯಾಕೆ ಕರೀತಾ ಇದ್ದಾನೆ ಅಡವಿಗೆ ಹೋಗೋಣ ಬಾ ಅಂತ? ಕಾಯಿನನು ಹೇಬೆಲನನ್ನ ಯಾಕೆ ಕರೀತಾ ಇದ್ದಾನೆ ಅಂದರೆ, ಇವನಿದ್ರೆ ತಾನೇ ನನಗೆ ಅವಮಾನ, ಇವನಿದ್ರೆ ಇವನ ಕಾಣಿಕೆಯನ್ನು ದೇವರು ಮೆಚ್ಚುತ್ತಾನೆ, ಇವನಿಲ್ಲ ಅಂತಂದರೆ ನಾನು ಕೊಟ್ಟಿರೋದು ತಗೊಂತಾನಲ್ವ. ಈ ರೀತಿಯಾದಂಥ ಸ್ವಾರ್ಥದ ಆಲೋಚನೆಯಿಂದ ಇವನನ್ನು ಸಾಯಿಸಬೇಕು ಎನ್ನುವಂಥ ದುರಾಲೋಚನೆಯಿಂದ ಕಾಯಿನನು ಹೇಬೆಲನನ್ನು ಅಡವಿಗೆ ಕರೆದುಕೊಂಡು ಹೋಗ್ತಾನೆ. ಅಡವಿಗೆ ಬಾ ಅಂದಾಗ ಕಾಯಿನನು ತನ್ನ ತಮ್ಮನ ಮೇಲೆ ಬಿದ್ದು ಅವನನ್ನು ಕೊಂದನು. ನೋಡಿ, ಎಲ್ಲಿ ಕರ್ಕೊಂಡೋಗಿ ಕೊಂದನಂತೆ? ಅಡವಿಗೆ ಕರಿಕೊಂಡೋಗಿ ಕಾಯಿನನು ಹೇಬೆಲನ ಮೇಲೆ ಬಿದ್ದು ಅವನನ್ನು ಕೊಂದನಂತೆ. ಎಷ್ಟೊಂದು ದುರಾಲೋಚನೆಯುಳ್ಳಂತಹ ವ್ಯಕ್ತಿ ಈ ಕಾಯಿನನು. ಅದಕ್ಕೆ ಒಬ್ಬರಿಗೊಬ್ಬರು ನಾವು ಪ್ರೀತಿಯುಳ್ಳವರಾಗಿರಬೇಕು. ನಾವೆಲ್ಲರೂ ಸಹೋದರರು. ಅದಕ್ಕೆ ದೇವರ ವಾಕ್ಯ ಆಜ್ಞೆ ಏನಿಂತೆ ಅಂತಂದರೆ, ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸು ಅಂತ. ಆದರೆ ಇಲ್ಲಿ ತನ್ನ ಒಡ ಹುಟ್ಟಿದಂತಹ ತಮ್ಮನನ್ನೇ ಅಸಹ್ಯಿಸಿಕೊಂಡು, ಅಸಹ್ಯ ಪಡ್ಕೊಂಡು ಅವನನ್ನು ಸಾಯಿಸಿದನು ಈ ದುರಹಂಕಾರಿಯಾದ ಕಾಯಿನನು. ತನ್ನ ತಮ್ಮನ ಮೇಲೆ ಬಿದ್ದು ಅವನನ್ನು ಕೊಂದನು. ಯೆಹೋವನು ಕಾಯಿನನನ್ನು ನಿನ್ನ ತಮ್ಮನಾದ ಹೇಬೆಲನು ಎಲ್ಲಿ ಎಂದು ಕೇಳಲು, ಏನಂತೆ ದೇವರು ಮತ್ತೆ ಬಂದು ಕೇಳ್ತಾ ಇದ್ದಾನೆ ಕಾಯಿನನನ್ನು, ನಿನ್ನ ತಮ್ಮನಾದ ಹೇಬೆಲನು ಎಲ್ಲಿ ಕ್ವಶನ್ ಮಾಡ್ತಾ ಇದ್ದಾನೆ. ಇಲ್ಲಿ ಆತನನ್ನು ಸಾಯಿಸಿದ್ದು ಯಾವುದೇ ರೀತಿಯಾದಂತಹ ಒಂದು ನಾಚಿಗೆ, ಮುಜುಗರ ಯಾವುದೂ ಇಲ್ಲ ಈತನಿಗೆ. ಇಲ್ಲದೆ ಒಂದು ಭಯ ಇಲ್ಲ, ದೇವರು ನೋಡ್ತಾ ಇದ್ದಾನೆ ಅನ್ನೋ ಒಂದು ಭಯ ಇಲ್ಲ, ಭಕ್ತಿ ಇಲ್ಲ, ಯಾವುದೂ ಇಲ್ಲ. ಇಲ್ಲದೆ ದೇವರಿಗೆ ಯಾವ ರೀತಿ ಏನಂತೆ ಮತ್ತೆ ಮರುಪ್ರಶ್ನೆ ಆಗ್ತಾ ಇದ್ದಾನೆ ಅಂತಂದರೆ ನೋಡಿ ಇಲ್ಲಿ, ನಿನ್ನ ತಮ್ಮನಾದ ಹೇಬೆಲನು ಎಲ್ಲಿ ಎಂದು ಕೇಳಲು ಅವನು ನಾನರಿಯೇ, ಅಂದರೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನ್ನ ತಮ್ಮನನ್ನು ಕಾಯುವವನು ನಾನೋ, ಅವನ್ನ ಕಾಯೋದು ನಾನಾ ಕ್ವಶನ್ ಮಾಡ್ತಾ ಇದ್ದಾನೆ. ದೇವ್ರು ಕೇಳ್ತಾ ಇದ್ರೆ ಒಂದು ವೇಳೆ ಅಲ್ಲಿ ಆದ್ರೂ ತನ್ನ ತಪ್ಪನ್ನು ಒಪ್ಕೊಂಡಿದ್ರೆ ಏನೋ ಬಹುಶಃ ದೇವರು ಕ್ಷಮಿಸ್ಬೋದಾಗಿತ್ತೇನೋ, ಇಲ್ಲ ಅಷ್ಟು ದೊಡ್ಡ ಶಾಪ ಇವನಿಗೆ ಬರಮಾಡ್ತಿರ್ಲಿಲ್ವೇನೋ, ಯಾರಿಗೆ ಗೊತ್ತು. ಇಲ್ಲಿ ಕ್ಷಮೆ ಇಲ್ಲ, ಇಲ್ಲಿ ಕ್ಷಮಾಪಣೆ ಒಂದು ಏನೋ ಒಂದು ಪಶ್ಚಾತ್ತಾಪ ಅನ್ನೋದಿಲ್ಲ ಈ ಕಾಯಿನನಿಗೆ. ಇನ್ನು ಅದಕ್ಕೆ ಬದಲಾಗಿ ಏನು ಕೇಳ್ತಾ ಇದ್ದಾನೆ ಅಂತಂದ್ರೆ, ನಾನು ಅರಿಯೆ, ನನಗೆ ಗೊತ್ತಿಲ್ಲ, ಅವನ್ನ ಕಾಯೋದು ನಾನಾ, ಯಾವ ರೀತಿ ಎಷ್ಟೊಂದು ದುರಹಂಕಾರದಿಂದ ಮಾತನಾಡ್ತಾ ಇದ್ದಾನೆ ಈ ಕಾಯಿನನ್ನು. ನನ್ನ ತಮ್ಮನನ್ನು ಕಾಯುವವನು ನಾನೋ ಎಂದು ಉತ್ತರ ಕೊಟ್ಟನು. ಅದಕ್ಕೆ ಯೆಹೋವನು, ನೀನು ಏನು ಮಾಡಿದ್ದಿ, ನೀನೇನು ಮಾಡಿದ್ದೀಯಾ ಮತ್ತೆ ಪ್ರಶ್ನೆ ಮಾಡ್ತಾ ಇದ್ದಾನೆ. ನಿನ್ನ ತಮ್ಮನ ರಕ್ತವು ಭೂಮಿಯ ಕಡೆಯಿಂದ ನನ್ನನ್ನು ಕೂಗುತ್ತಿದೆ. ದೇವ್ರಿಗೆ ಗೊತ್ತಿದೆ ಇವನೇನು ಮಾಡಿದ್ದಾನೆ ಅಂತ. ಅದಕ್ಕೆ ನಿನ್ನ ತಮ್ಮನ ರಕ್ತವು ಭೂಮಿಯ ಕಡೆಯಿಂದ ನನ್ನನ್ನು ಕೂಗುತ್ತಿದೆ ಹೇಳ್ತಾ ಇದ್ದಾನೆ. ನಿನ್ನ ತಮ್ಮನ್ನ ಸಾಯಿಸಿದ್ದೀಯಾ, ಆ ರಕ್ತ ನನಗೆ ಕೂಗುತ್ತಾ ಇದೆ, ಮೊರೆ ಇಡ್ತಾ ಇದೆ. ಕೇಳು, ನೀನು ಸುರಿಸಿದ ನಿನ್ನ ತಮ್ಮನ ರಕ್ತವನ್ನು ಕುಡಿದ ಈ ಭೂಮಿಯನ್ನು ಬಿಟ್ಟು ಹೋಗಬೇಕೆಂದು ನಿನಗೆ ಶಾಪ ಬಂತು. ಏನಂತೆ? ಆ ತಮ್ಮನನ್ನ ಸಾಯಿಸಿದ ಕಾರಣ ಈ ಭೂಮಿಯನ್ನು ಬಿಟ್ಟು ನೀನೇ ಎಲ್ಲಿಗೋಗ್ಬೇಕು? ಹೊರಗಡೆ ಹೊರಟೋಗ್ಬೇಕು. ಅಂದರೆ ಅವನು ಇದ್ದಂಥ ಜಾಗವನ್ನು ಬಿಟ್ಟು ಬೇರೆ ಹೊರಟೋಗ್ಬೇಕು. ಯಾಕಂದರೆ ನಿನಗೆ ಶಾಪ ಬಂತು, ನಿನ್ನ ತಮ್ಮನನ್ನು ನೀನು ಸಾಯಿಸಿದ ಕಾರಣ. ನೀನು ಭೂಮಿಯನ್ನು ವ್ಯವಸಾಯ ಮಾಡಿದರೂ ಇದು ಇನ್ನು ಮುಂದೆ ನಿನಗೆ ಫಲಿಸುವುದಿಲ್ಲ. ನೀನು ಭೂಲೋಕದಲ್ಲಿ ಅಲಿಯುವವನು, ದೇಶಭ್ರಷ್ಟನೂ ಆಗಿರುವಿ ಅಂದನು. ಏನಂತೆ? ನೀನು ಇನ್ನು ಮುಂದೆ ಈ ಭೂಮಿಯನ್ನು ವ್ಯವಸಾಯ ಮಾಡಿದರೂ ಕೂಡ ಫಲಿಸೋದಿಲ್ಲ. ಯಾಕೆ ಬೇಕಾಗಿತ್ತು? ನಾನೇನು ಹೇಳ್ತೀನಿ ಅಂತಂದರೆ, ದೇವರು ಹೇಬೆಲನ ಕಾಣಿಕೆಯನ್ನು ಮೆಚ್ಚಿದ್ದಾನೆ, ಕಾಯಿನನ ಕಾಣಿಕೆಯನ್ನು ಮೆಚ್ಚಲಿಲ್ಲ. ಆದರೆ ನೀನು ಮಾಡಬೇಕಾಗಿರೋ ಕೆಲಸ ಏನಂತಂದರೆ, ನನ್ನ ಕಾಣಿಕೆಯನ್ನು ಕೂಡ ಮೆಚ್ಚುವ ರೀತಿ ನಾನು ನಡೆದುಕೊಳ್ಳಬೇಕು ಅಂತ ಆಲೋಚನೆ ಮಾಡಬೇಕಾಗಿತ್ತೇ ಹೊರತು ಅವನನ್ನು ಸಾಯಿಸೇ ಬಿಡಬೇಕು ಅನ್ನುವಂತಹ ದುರಾಲೋಚನೆ ನಿನ್ನಲ್ಲಿ ಬರಬಾರ್ದಾಗಿತ್ತು. ಒಂದು ವೇಳೆ ನೀನು ಒಳ್ಳೆಯ ರೀತಿಯಾಗಿ ಆಲೋಚನೆ ಮಾಡಿದ್ದರೆ ಇವತ್ತು ಈ ಶಿಕ್ಷೆ ನಿನಗೆ ಬರ್ತಾ ಇರಲಿಲ್ಲ. ಆದರೂ ನೀನು ಮಾಡಿರೋ ತಪ್ಪು. ಮತ್ತೆ ಕ್ಷಮೆಯಾದರೂ ಕೇಳಬಹುದಾಗಿತ್ತು, ನಿನಗೆ ಅವಕಾಶ ಇತ್ತು. ಆದರೆ ನೀನು ಕ್ಷಮೆ ಕೂಡ ಕೇಳಲಿಲ್ಲ. ಕ್ಷಮೆ ಕೂಡ ಕೇಳದೆ, ನಾನು ಅರಿಯ, ನನಗೆ ಗೊತ್ತಿಲ್ಲ, ನನ್ನ ತಮ್ಮನಾದ ಹೇಬೆಲನನ್ನು ಕಾಯೋದು ನಾನೋ, ಮತ್ತೆ ರಿಟರ್ನ್ ಕ್ವಶನ್, ಎದುರುತ್ರ.
ನೀನು ಭೂಲೋಕದಲ್ಲಿ ಅಲಿಯುವವನು ದೇಶಭ್ರಷ್ಟನೂ ಆಗಿರುವಿ ಅಂದನು. ಕಾಯಿನನು ಯೆಹೋವನಿಗೆ, ನನ್ನ ಅಪರಾಧ ಫಲ ತಾಳಕೂಡದಷ್ಟಾಗಿದೆ. ಅಂದರೆ ಅವಾಗ ಗೊತ್ತಾಗ್ತಾ ಇದೆ ಇವನಿಗೆ, ಯಾರಿಗೆ? ಕಾಯಿನನಿಗೆ. ನನ್ನ ಅಪರಾಧ ಫಲ ಏನಂತೆ? ನನ್ನ ಅಪರಾಧ ಫಲ ತಾಳಕೂಡದಷ್ಟಾಗಿದೆ, ನೀನು ಇವತ್ತು ನನ್ನನ್ನು ಸ್ವದೇಶದಿಂದ ಹೊರಡಿಸುತ್ತೀಯಲ್ಲ. ಏನಂತೆ? ತಾಳಕೂಡದಷ್ಟಾಗಿದೆ, ನನ್ನನ್ನು ಸ್ವದೇಶದಿಂದ ಹೊರಡಿಸ್ತಾ ಇದೆಯಲ್ಲ, ಇವತ್ತು ನನ್ನನ್ನು ಸ್ವದೇಶದಿಂದ ಹೊರಡಿಸುತ್ತೀಯಲ್ಲ, ನಿನ್ನ ಸಾನ್ನಿಧ್ಯವು ತಪ್ಪಿತು. ಅಂದರೆ ನಿನ್ನ ಸಹಾಯ ನನಗೆ ತಪ್ಪಿದೆ. ನಾನು ಲೋಕದಲ್ಲಿ ಅಲಿಯುವವನು ದೇಶಭ್ರಷ್ಟನು ಆಗಬೇಕಾಯಿತು. ಇದಲ್ಲದೆ ನನ್ನನ್ನು ಕಂಡವರು ಕೊಲ್ಲುವರು. ಏನಂತೆ? ನನ್ನನ್ನು ಕಂಡವರಂದ್ರೆ ನನ್ನ ಯಾರಾದರೂ ನೋಡಿದ್ರೆ ನನ್ನ ಸಾಯಿಸ್ತಾರೆ, ನನಗೆ ಶಾಪ ಬಂದಿದೆ. ನಾನು ಲೋಕದಲ್ಲಿ ಅಲಿಯುವವನು ದೇಶಭ್ರಷ್ಟನು ಆಗಬೇಕಾಯಿತು. ಇದಲ್ಲದೆ ನನ್ನನ್ನು ಕಂಡವರಂದರೆ ನೋಡುವವರು ನನ್ನನ್ನು ಕೊಲ್ಲುವರು ಎಂದು ಹೇಳಿದನು. ಅದಕ್ಕೆ ಯೆಹೋವನು, ಕಾಯಿನನ ಪ್ರಾಣವನ್ನು ತೆಗೆಯುವವನಿಗೆ 7ರಷ್ಟು ಪ್ರತಿದಂಡನೆಯಾಗುವುದು ಎಂದು ಹೇಳಿ ಅವನನ್ನು ಕಂಡವರು ಕೊಲ್ಲಕೂಡದಂತೆ ಅವನ ಮೇಲೆ ಒಂದು ಗುರುತಿಟ್ಟನು. ಅವನ ಸಾಯಿಸಬಾರದು ಅಂತ ಅವನ ಮೇಲೆ ಒಂದು ಗುರುತಿಟ್ಟನು. ಇವನು ಸಾಯಬಾರದು, ಯಾಕಂತಂದರೆ ಇವನಿಗೆ ಶಾಪ ಬಂದಿದೆ, ಇವನು ಅನುಭವಿಸಬೇಕು ಆ ಶಾಪವನ್ನ, ಇವನು ಮಾಡಿದ ಪಾಪದ ಪ್ರತಿಫಲವನ್ನ ಇವನು ಅನುಭವಿಸಬೇಕು. ಅದರಿಂದ ಇವನನ್ನ ದೇವರು ಸಾಯಿಸಲಿಲ್ಲ. ಇವನನ್ನ ಸಾಯಿಸದೆ, ಯಾರೂ ಸಾಯಿಸದೆ ಇರೋದಿಕ್ಕೆ ಇವನನ್ನ, ಕಾಯಿನನನ್ನು ಯಾರು ಸಾಯಿಸ್ತಾರೋ ಅವನಿಗೆ 7ರಷ್ಟು ದಂಡನೆ ಅಂತ ಹೇಳಿ ಇವನ ಮೇಲೆ ಒಂದು ಗುರುತಿಟ್ಟನು. ಕಾಯಿನನು ಯೆಹೋವನ ಸನ್ನಿಧಾನದಿಂದ ಹೊರಟು ನೋದು ಎಂಬ ದೇಶದಲ್ಲಿ ವಾಸಿಸಿದನು. ಅದು ಏದೇನ್ ಸೀಮೆಗೆ ಮೂಡಲಲ್ಲಿರುವುದು. ನೋಡಿ, ನಾವು ದೇವರ ವಾಕ್ಯ ನಮ್ಗೆ ಏನು ಹೇಳುತ್ತೆ ಅಂತಂದರೆ, ನಿನ್ನ ಹಾಗೆಯೇ ನಿನ್ನ ನೆರೆಯವನನ್ನು ಪ್ರೀತಿಸಬೇಕು ಅಂತ ಬಹಳ ಸ್ಪಷ್ಟವಾಗಿ ನಮಗೆ ವಾಕ್ಯ ತಿಳಿಸುತ್ತೆ. ಇಲ್ಲಿ ತನ್ನ ತಮ್ಮನನ್ನೇ ಕೊಂದ ಕಾರಣ ಇವನಿಗೆ ಬಂದಂಥ ಶಾಪ, ಈತನಿಗೆ ಬಂದಂಥ ಶಿಕ್ಷೆ ಎಷ್ಟರ ಮಟ್ಟಿಗೆ ಇದೆ ಅಂತಂದರೆ, ಆ ಕಾಯನನು ಹೇಳ್ತಾ ಇದ್ದಾನೆ, ತಾಳಲಾರದಷ್ಟಿದೆ, ನನ್ನ ಅಪರಾಧದ ಫಲ ತಾಳಲಾರದಷ್ಟಿದೆ, ನನ್ನನ್ನು ಕಂಡವರು ನನ್ನ ಕೊಲ್ಲುವರೇನೋ ಅಂತ ಆವಾಗ ಬೇಡ್ಕೊಳ್ತಾ ಇದ್ದಾನೆ. ಆಗ ದೇವರು, ಯಾಕಂತಂದರೆ ದೇವರು ಮೊದಲೇ ಇವನಿಗೆ ಶಾಪ ಹಾಕಿದ್ದಾನೆ. ಈ ಶಾಪವನ್ನು, ಅಂದರೆ ಆ ಪಾಪದ ಫಲವನ್ನು ಇವನು ಖಂಡಿತವಾಗಿಯೂ ಅನುಭವಿಸಬೇಕು. ಅದರಿಂದ ದೇವರು ಇವನ ಮೇಲೆ ಒಂದು ಮುದ್ರೆಯನ್ನು ಹಾಕಿ, ಯಾರೀತನನ್ನು ಸಾಯಿಸಬಾರದಂದೇಳಿ ಒಂದು ಮುದ್ರೆಯನ್ನು ಹಾಕಿ ಈತನನ್ನು ಆ ಏದೇನ್ ತೋಟದಿಂದ ಕಳಿಸಿಬಿಡ್ತಾನೆ. ನಾವುಗಳು ಕೂಡ ದೇವರಿಗೆ, ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸೋಣ. ಅವಿಧೇಯರಾದರೆ ನಮ್ಮನ್ನು ರಕ್ಷಿಸಲಿಕ್ಕೆ ದೇವರು ಮತ್ತೆ ಶಿಲುಬೆಯಲ್ಲಿ ಯಜ್ಞವಾಗುವುದಕ್ಕೆ ಬರೋದಿಲ್ಲ. ದಯವಿಟ್ಟು ವಾಕ್ಯ ಗೊತ್ತಿರುವ ಎಲ್ಲರೂ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಪರಲೋಕದಲ್ಲಿ ತಂದೆಯೊಂದಿಗೆ ಜೀವಿಸೋಣ. Thank you.